ಮಾಧ್ಯಮ ಮಿತ್ರರಿಗೆ ವಂದನೆಗಳನ್ನು ತಿಳಿಸುತ್ತಾ, ಇವತ್ತು ಕುಕನೂರಿನ ನಿರೀಕ್ಷಣಾ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ ಏನಂತಂದರೆ, ಕರ್ನಾಟಕ ಸರ್ಕಾರ ಮೊನ್ನೆ ತಾನೇ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ದು ತಮಗೆಲ್ಲ ಗೊತ್ತಿರುವಂಥ ವಿಷಯ. ಇದರಲ್ಲಿ ನಮ್ಮ ಕೊರಮ, ಕೊರಚ, ಲಂಬಾಣಿ, ಭೋವಿ ಸಮಾಜಗಳ ಜೊತೆಗೆ ಇತರೆ 59 ಅಲೆಮಾರಿ ಸಮಾಜಗಳನ್ನು ಸೇರಿಸಿ ನಮಗೆ 17% ಮೀಸಲಾತಿಯಲ್ಲಿ ಕೇವಲ 5% ಮೀಸಲಾತಿ ನೀಡಿರುವುದು ಬಹಳ ಅನ್ಯಾಯದ ವಿಷಯ. ಹೀಗಾಗಿ ಕರ್ನಾಟಕ ಸರ್ಕಾರದ ವಿರುದ್ಧ ಈ ಒಂದು ಆಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸಲಿಕ್ಕೆ ಪ್ರತಿಭಟನೆ ಮುಖಾಂತರ ಅವರಿಗೆ ಮನವರಿಕೆ ಮಾಡಲಿಕ್ಕೆ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇದೇ ಸೆಪ್ಟೆಂಬರ್ 10ನೇ ತಾರೀಕು ಅಲ್ಲೆಲ್ಲ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜನಾಂಗದ ನಾಗರಿಕರು ಸೇರಿಕೊಂಡು ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ನಮ್ಮ ಕೊಲಂಬೋಸ್ ಸಮಾಜದ ಜನರಿಗೆ ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ ಅಂತಂದರೆ, ಬೃಹತ್ ಸಂಖ್ಯೆಯಲ್ಲಿ ನೀವು ಜಮಾವಣೆಗೊಂಡು ಈ ಒಂದು ರ್ಯಾಲಿಯನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಕುಕನೂರು ತಾಲೂಕಿನ ಎಲ್ಲ ಸಮಾಜ ಬಾಂಧವರು ಸೇರಿಕೊಂಡು 8ನೇ ತಾರೀಕು ಸೋಮವಾರ ನಾಡಿದ್ದು ತಹಸೀಲ್ದಾರ್ ಅವರಿಗೆ ನಾವು ಪ್ರತಿಭಟನೆ ಮಾಡುವುದರ ಮುಖಾಂತರ ಕರ್ನಾಟಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ 10 ಗಂಟೆಗೆ ಅಂಬೇಡ್ಕರ್ ವೃತ್ತದಿಂದ ಶಿರೂರು ವೀರಭದ್ರಪ್ಪ ವೃತ್ತದವರೆಗೆ ಬೃಹತ್ ರ್ಯಾಲಿ ಮೂಲಕ ಸಾವಿರಾರು ಜನರಿಂದ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಹೀಗಾಗಿ ಈ ಮೂಲಕ ಕುಕನೂರು ತಾಲೂಕಿನ ಜನರಷ್ಟೇ ಅಲ್ಲ, ಇಡೀ ಕೊಪ್ಪಳ ಜಿಲ್ಲೆಯ ಎಲ್ಲ ನಮ್ಮ ನಾಲ್ಕು ಸಮಾಜಗಳ ಜನರಿಗೆ ನಾನು ಕರೆಯನ್ನು ಕೊಡ್ತಾ ಇದ್ದೀನಿ. ನಾವು ದಯವಿಟ್ಟು ನಮ್ಮ ಮೂಲ ಕಸುಬುಗಳಾದಂತಹ ನಮ್ಮ ಲಂಬಾಣಿ ಸಮಾಜದ ನಾವು ಕಟ್ಟಿಗೆ ಕಡಿದು ಜೀವನ ಮಾಡುವಂಥ ಜನ, ಹೀಗಾಗಿ ಕಟ್ಟಿಗೆ ಹೊರುವುದರ ಮೂಲಕ ಮತ್ತು ಭೋವಿ ಸಮಾಜದವರು ಕಲ್ಲು ಹೊಡೆಯುವ ಸಾಮಗ್ರಿಗಳಾದ ಗನ್ನು, ಸುತ್ತಿಗೆ, ಆರೆಗಳನ್ನು ತೆಗೆದುಕೊಂಡು ಬರಬೇಕು. ಆನಂತರ ಭಜಂತ್ರಿ ಕೊರಮ ಕೊರಚ ಸಮಾಜದವರು ತಮ್ಮ ಕುಲಕಸುಬು ಬುಟ್ಟಿ ಹೆಣೆಯೋದು, ಚಾಪೆ ಹೆಣೆಯೋದು ಅಂತಹ ಸಾಮಗ್ರಿಗಳನ್ನು ತಂದು ಈ ಸರ್ಕಾರಕ್ಕೆ ನಾವು ಬಿಸಿಯನ್ನು ಮುಟ್ಟಿಸಬೇಕು ಅಂತಂದರೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ನಾವು ಒತ್ತಾಯ ಮಾಡಬೇಕು ಅಂತ ಈ ನಮ್ಮ ಎಲ್ಲ ಸಮುದಾಯಗಳಿಗೆ ನಾನು ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ನಾನು ಕರ್ನಾಟಕ ಸರ್ಕಾರವನ್ನು ಈ ಮೂಲಕ, ಈ ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯ ಮಾಡೋದೇನಪ್ಪ ಅಂತಂದರೆ, ನಾವು 63 ಜಾತಿಗಳಿಗೆ ನೀವು ಕೊಟ್ಟಿರ್ತಕ್ಕಂಥ 5% ಮೀಸಲಾತಿ ನಮಗೆ ಎದಕ್ಕೂ ಆಗೋದಿಲ್ಲ. ಆಮೇಲೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯಲ್ಲಿ ನಮ್ಮ 4 ಸಮಾಜಗಳಿಗೆ ಸ್ಪೃಶ್ಯ ಜಾತಿಗಳು ಮತ್ತು ಇನ್ನಿತರ ಜಾತಿಗಳಿಗೆ ಅಸ್ಪೃಶ್ಯ ಜಾತಿಗಳಂತ ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಒಂದು ಶಬ್ದವನ್ನು ಬಳಕೆ ಮಾಡಿದ್ದಾರೆ. ಅದನ್ನು ದಾಖಲೆಗಳಲ್ಲಿ ಮತ್ತು ಕಡತಗಳಿಂದ ತೆಗೆದುಹಾಕಬೇಕು ಅಂತ ನಾನು ಈ ಮೂಲಕ ಒತ್ತಾಯ ಮಾಡಿ, ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ಒಳಜಗಳವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಕೂಡಲೇ ನಮ್ಮ ಸಮಾಜಗಳ ಕ್ಷಮೆಯನ್ನು ಕೇಳಿ ನಮಗಾಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿ ನಮಗೆ ಸಾಮಾಜಿಕ ನ್ಯಾಯ ನೀಡಬೇಕು. ಈ ಹಿಂದೆ ಬಿಜೆಪಿ, ನಿಮಗೆಲ್ಲ ಗೊತ್ತಿರುವ ಹಾಗೆ ಬಿಜೆಪಿ ಸರ್ಕಾರ 2023ರಲ್ಲಿ ನಮಗೆ 17% ಮೀಸಲಾತಿಯಲ್ಲಿ 4.5% ಕೇವಲ 4 ಜಾತಿಗಳಿಗೆ ನೀಡಿ ನಮಗೆ ಆದೇಶ ಮಾಡಿತ್ತು. ಆದರೆ ಅದನ್ನು ನಾವು ಒಪ್ಕೊಳ್ಳಿಲ್ಲ. ನಾವು ಆ ಸಮಯದಲ್ಲಿ ಪಕ್ಷಾತೀತವಾಗಿ ಬೃಹತ್ ಪ್ರತಿಭಟನೆಯನ್ನು ಮಾಡಿ ಅವರಿಗೆ ಚುನಾವಣೆಯಲ್ಲಿ ಬಿಜೆಪಿ ಹಟಾವೋ ತಾಂಡಾ ಬಚಾವೋ ಅಂತ ಅಭಿಯಾನವನ್ನು ಮಾಡಿ ಅವರಿಗೆ ತಕ್ಕ ಪಾಠವನ್ನು ಕಲಿಸಿದ್ವಿ. ಅವರು ಮುಟ್ಟಿ ಮುಟ್ಟಿ ನೋಡಿಕೊಳ್ಳೋ ಹಾಗೆ ನಿದ್ದೆಯಲ್ಲೂ ಕೂಡ ನಾವು ನಮ್ಮ ಜನಾಂಗಗಳು ನೆನಪಿಗೆ ಬರೋ ಹಾಗೆ ಮಾಡಿದ್ದೀವಿ. ಆ ಶಿಕ್ಷೆ ಕೊಟ್ಟಿದ್ದೀವಿ ಅವರಿಗೆ. ಆದರೆ ಇದನ್ನು ಬಳಸಿಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ 133 ಸ್ಥಾನಗಳನ್ನು ನಮ್ಮ ಬೆಂಬಲದಿಂದ ಪಡೆದುಕೊಂಡು ಸುಭದ್ರ ಸರ್ಕಾರವನ್ನು 5 ವರ್ಷ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ವಿ. ಅದನ್ನು ಅವರು ಮರಿಬಾರ್ದಿತ್ತು ನಮ್ಮ ಸಮಾಜಗಳ ಋಣವನ್ನು. ಆದರೆ ಅವರು ಯಾವ ಒತ್ತಡದಿಂದ ಬಿದ್ದರೋ ಗೊತ್ತಿಲ್ಲ. ಹೀಗಾಗಿ ಅವರು ನಮಗೆ ಅನ್ಯಾಯವನ್ನು ಮಾಡಿದ್ದಾರೆ. ಆಮೇಲೆ ಅಲೆಮಾರಿ ಜನಾಂಗಗಳಿಗೆ ಮೊದಲು ಅವರು ಬಿಜೆಪಿ ಸರ್ಕಾರದವರು ಸಿ ಗ್ರೂಪ್ ಮಾಡಿ 1% ಮೀಸಲಾತಿಯನ್ನು ಕೊಟ್ಟಿತ್ತು. ಅವರು ಕೂಡ ಕಾಂಗ್ರೆಸ್ ಸರ್ಕಾರ ಕೂಡ ಅವರಿಗೆ ಪ್ರತ್ಯೇಕವಾಗಿ 1% ಮೀಸಲಾತಿ ಕೊಟ್ಟು ನಮಗೆ 5 ಆದರೂ ನೀಡಬೇಕು, ಇಲ್ಲ ಅಂತಂದರೆ 6% ಆದರೂ ನೀಡಬೇಕು ಅಂತ ನಮ್ಮ ಬೇಡಿಕೆಯಾಗಿದೆ. ಇದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಮಾನ್ಯ ಸಿದ್ದರಾಮಯ್ಯನವರು ನಮಗೆ ಸಾಮಾಜಿಕ ನ್ಯಾಯವನ್ನು ನೀಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮೊನ್ನೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಇದೇ ಸುಡುಗಾಡು ಸಿದ್ದರ ಕಾಲೋನಿಯಲ್ಲಿ ಈ ಕ್ಷೇತ್ರದ ಶಾಸಕರಾದಂಥ ಬಸವರಾಜ ರಾಯರೆಡ್ಡಿ ಅವರು ಆಗಮಿಸಿದ್ರು. ಅವರು ಸುಡುಗಾಡು ಸಿದ್ಧರು ಒಂದು ಮನವಿಯನ್ನು ಕೊಟ್ಟಾಗ ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಿಮಗೆ 1% ಕೊಡ್ತೀರ ಅಂತಂದ್ರೆ ಅವರ ಉದ್ದೇಶ ಏನಿರ್ಬೋದು ಸರ್ಕಾರದ ವಲಯದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ 5% ಮೀಸಲಾತಿಯಲ್ಲಿ ತೆಗೆದು ಹಾಕಿ ನಮಗೆ 4 ಅಲೆಮಾರಿ ಜನಾಂಗಗಳಿಗೆ 1 ಕೊಡ್ಬೋದು ಅಂತ ಅವರ ಅಭಿಪ್ರಾಯ ಇರ್ಬೋದು. ಹೀಗೆ ಮಾಡಿದ್ರೆ ನಮಗೆ ಬಿಜೆಪಿ ಸರ್ಕಾರ ಕೊಟ್ಟಂತ 4.5% ಮತ್ತೆ ನಮಗೆ 4% ಹೋಗ್ತೀವಿ. ಇದು ಬಹಳ ಅನ್ಯಾಯ ಆಗ್ತಾ ಇದೆ. ಹೀಗಾಗಿ ಅವರು ಕೂಡ ಮಾನ್ಯ ರಾಯರೆಡ್ಡಿ ಸಾಹೇಬರಿಗೂ ನಾವು ಬೆಳಗ್ಗೆಯಲ್ಲಿ ಒಂದು ಮನವಿ ಕೊಟ್ಟಿದ್ದೀವಿ. ಅವರು ಅದನ್ನ ಸಿದ್ದರಾಮಯ್ಯ ಗಮನಕ್ಕೆ ತಂದು ನಮ್ಮ ಕ್ಷೇತ್ರದ ಮತ್ತು ರಾಜ್ಯದ ಈ ನಾಲ್ಕು ಸಮಾಜಗಳ ಮತ್ತು 59 ಅಲೆಮಾರಿ ಜನಾಂಗಗಳ ಅಭಿವೃದ್ಧಿಯ ಮನಗಂಡು ನಮಗೆ ನ್ಯಾಯ ಒದಗಿಸಬೇಕು ಅಂತ ನಾನು ಅವರನ್ನು ಕೂಡ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಇಲ್ಲದಿದ್ರೆ 2023ರ ಚುನಾವಣೆಯಲ್ಲಿ ನಾವು ಹೇಗೆ ಬಿಜೆಪಿಗೆ ತಕ್ಕ ಪಾಠ ಕಲಿಸಿದ್ವೋ, ಅದೇ ರೀತಿ ನಾಳೆ ಮುಂದೆ ಬರ್ತಕ್ಕಂಥ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ವಿಧಾನಸಭಾ, ಲೋಕಸಭಾ ಇನ್ನು ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಎಲ್ಲ ಸಮಾಜಗಳವರಿಗೆ ಜೀವನ ಪರ್ಯಂತ ಪಾಠವನ್ನು ಕಲಿಸಲಿಕ್ಕೆ ನಾವು ಒಗ್ಗಟ್ಟಾಗಿದ್ದೀವಿ. ಈ ಹೋರಾಟ ಇವತ್ತು ನಾವು ಕುಕನೂರಲ್ಲಿ ಮಾಡೋದು, ಆಮೇಲೆ 8ನೇ ತಾರೀಕು, ಆಮೇಲೆ 10ನೇ ತಾರೀಕು ಬೆಂಗಳೂರಲ್ಲಿ ಮಾಡೋದನ್ನು ನಿಲ್ಲಿಸೋದಿಲ್ಲ. ಇದು ನಿರಂತರವಾಗಿರುತ್ತೆ. ನಮಗೆ ಎಲ್ಲಿ ತನಕ ನ್ಯಾಯ ಸಿಗೋದಿಲ್ಲ, ಅಲ್ಲಿವರೆಗೂ ನಾವು ಸುಮ್ಮನೆ ಇರೋ ಜನ ಅಲ್ಲ ಅಲ್ಲ ಅನ್ನೋದನ್ನ ಈ ಮೂಲಕ ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀನಿ. ಈಗ ಮನವಿ ಮಾಡ್ತಾ ಇದ್ದೀವಿ. ನಾಳೆ ಮತ್ತೆ ನಾವು ನಮ್ಮ ಈಗ ಹೊಟ್ಟೆಯಲ್ಲಿರ್ತಕ್ಕಂಥ ಕೋಪ ರಟ್ಟೆಗೆ ಬಂದ್ರೆ ಈ ಸರ್ಕಾರ, ಈ ಕಾಂಗ್ರೆಸ್ ಪಕ್ಷ ಚೂರು ಚೂರು ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಹೀಗಾಗಿ ಈಗಾಗಲೇ ಎಚ್ಚೆತ್ತುಕೊಂಡು ಈ ಸಿದ್ದರಾಮಯ್ಯನವರು ತಮ್ಮ ಸರ್ಕಾರವನ್ನು ಸುಭದ್ರ ಮಾಡ್ಕೋಬೇಕು ಅಂತ.